ಅವರು ಆಕ್ರೋಶ ಏನು ಜನಾಕ್ರೋಶ ಕಾರ್ಯಕ್ರಮ ಹಾಕಿದ್ರಲ್ಲ, ಅದಕ್ಕೆ ನಾನು ವಿಜಯೇಂದ್ರ ಅವರಿಗೆ ಮತ್ತು ಅಶೋಕ್ ಅವರಿಗೆ, ನೀವು ನಮ್ಮ ಮೇಲೆ ರಾಜ್ಯ ಸರ್ಕಾರದ ಮೇಲೆ ಏನು ಮಾಡೋಕೆ ಹೊರಟಿದ್ರಲ್ಲ, ಅದನ್ನು ಕೇಂದ್ರ ಸರ್ಕಾರ ನಿಮ್ಮ ತಾಕತ್ತಿದ್ರೆ ಕೇಂದ್ರ ಸರ್ಕಾರ ವಿರುದ್ಧ ಹೋರಾಟ ಮಾಡಿ ಅಂತ ಅವ್ರಿಗೆ ಹೇಳ್ತೀನಿ.
ಸರ್, ರಾಜ್ಯದಲ್ಲಿ
ಸರ್, ಈಗ ಹೇಳ್ತಾರೆ ಸರ್, ಈಗ ಹೆಣ್ಮಕ್ಳಿಗೆ ಫ್ರೀ ಬಸ್
ಇವರು ಉತ್ತರ ಕುಮಾರ್ ಇದ್ದಂಗೆ, ಯಾರು ಈ BJP ಇದ್ದಾರಲ್ಲ, ಉತ್ತರ ಕುಮಾರ್ ಇದ್ದಂಗೆ. ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅಷ್ಟೇ. ಆಮೇಲೆ ನಮ್ಮ ರಾಜ್ಯದ ನೆಲ ಜಲ ಅಥವಾ ನಮ್ಮ ರಾಜ್ಯ ಸರ್ಕಾರಕ್ಕೆ ಏನು 5 ಕೋಟಿ ಪ್ರತಿ ವರ್ಷ 5 ಲಕ್ಷ ಕೋಟಿ GST ಹೋಗುತ್ತಲ್ಲ, ಅದಕ್ಕೆ ಪೂರಕವಾಗಿ ಅವ್ರು ಎಷ್ಟು ಕೊಡ್ತಾರೆ ನಮಗೆ? 13 ಪೈಸೆ ಎಷ್ಟು ಕೊಡ್ತಾರೆ. ಅದನ್ನು ಕೇಳೋ ತಾಕತ್ತಿಲ್ಲ ಇವರಿಗೆ. ಯಾರಿಗೆ? ನರೇಂದ್ರ ಮೋದಿ ಹತ್ರ ನಿಂತ್ಕೊಂಡು ಕೇಳೋ ಶಕ್ತಿನೇ ಇಲ್ಲ ಇವರು. ಈ MPಗಳು ಗೆದ್ದಿದ್ದಾರಲ್ಲ, ಏನು ನಿಷ್ಪ್ರಯೋಜಕರು ಇವರು. ನಮ್ಮ ರಾಜ್ಯದ ಮಂತ್ರಿಗಳಾಗಿದ್ದಾರಲ್ಲ, ಅವರು ಕೂಡ ನಮ್ಮ ರಾಜ್ಯದ ಪರ ಹೋರಾಟ ಮಾಡಲ್ಲ, ನಮ್ಮ ರಾಜ್ಯದ ಪರ ಹೋರಾಟ ಮಾಡಲ್ಲ. ಇಂಥವರು ಗೆದ್ದಿದ್ದು ನಮ್ಮ ರಾಜ್ಯದ ದುರದೃಷ್ಟ.
ಸರ್, ಈಗ ಮಹಿಳೆಯರಿಗೆ ಫ್ರೀ ಬಸ್ ಕೊಟ್ರಿ, ಇನ್ನೊಂದು ಕಡೆ ಅವ್ರ ಗಂಡಂದ್ರ ಕಡೆಯಿಂದ ವಸೂಲಿ ಮಾಡ್ತಾ ಇದ್ದೀರಿ, ಇನ್ನೊಂದು ಕಡೆ ಬಸ್ಗಳ ಸಂಖ್ಯೆ ಕಡಿಮೆ ಆಗಿದ್ದಾವೆ. ಹೀಗಾಗಿ
ಬಸ್ಸುಗಳ ಸಂಖ್ಯೆ ಹಿಂದೆ 4 ವರ್ಷ 2019ರಿಂದ 23ರವರೆಗೂ 4 ವರ್ಷ ಸತತವಾಗಿ ಒಂದು ಬಸ್ಸು ತೊಗೊಂಡಿರಲಿಲ್ಲ. ಇಲ್ಲೇ ನಮ್ಮ MD ಇದ್ದಾರೆ ಕೇಳಿ, 4 ವರ್ಷಗಳ ಕಾಲ ಒಂದು ಬಸ್ಸು ತೊಗೊಂಡಿರಲಿಲ್ಲ BJP ಸರ್ಕಾರದಲ್ಲಿ. ಆಮೇಲೆ ರಿಟೈರ್ಮೆಂಟ್ ಆಗಿದ್ರಲ್ಲ, 14,000 ಜನ ರಿಟೈರ್ಮೆಂಟ್ ಆಗಿದ್ದರು, ಒಂದು ರಿಕ್ರೂಟ್ಮೆಂಟು ಮಾಡಿರಲಿಲ್ಲ. ನಾನು ಬಂದಮೇಲೆ ಗುಲ್ಬರ್ಗಾದಲ್ಲಿ 1,600 ಜನಕ್ಕೆ ಉದ್ಯೋಗ ಕೊಟ್ವಿ, ಕಂಡಕ್ಟ್ರು, ಡ್ರೈವರ್ಸು. ಮತ್ತೊಂದು 250 ಜನಕ್ಕೆ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಟ್ವಿ. ಹೋದ ವರ್ಷ ಎಷ್ಟು ಬಸ್ ತೊಗೊಂಡಿದ್ದು ರಚಪ್ಪ?
ಸರ್, 2 ವರ್ಷದಲ್ಲಿ 1031 ಬಸ್ಸುಗಳು ತಗೊಂಡು.
1031 ಬಸ್ಸು 2 ವರ್ಷದಲ್ಲಿ ತೊಗೊಂಡ್ವಿ. ಅವ್ರು 4 ವರ್ಷದಲ್ಲಿ ಒಂದು ಬಸ್ಸು ತೊಗೊಂಡಿರಲಿಲ್ಲ. ಆಮೇಲೆ ಈಗ ಮತ್ತೆ 2,000 ಬಸ್ ಕೊಟ್ಟಿದ್ದಾರೆ ಮೊನ್ನೆ ರಿವೈಸ್ಡ್ ಇದು ಬಜೆಟಲ್ಲಿ. ಆವಾಗ ಇಲ್ಲಿ ಮತ್ತೆ 700-800 ಬಸ್ಸು ಈ ವರ್ಷ ಸೇರಿಸ್ತೀವಿ.
ಸರ್, ಈಗ ಶಕ್ತಿ ಯೋಜನೆಯಿಂದ.
ಸರ್, ಈಗ ಹೊಸ ಬಸ್ಗಳು.